Maha Shivaratri ಲಯಕಾರಣ ಮಹಾರಾತ್ರಿ. ಭಾಗ ಒಂದು, ಕಾಸ್ಮಿಕ್ ವಿದ್ಯಮಾನ. ಕತ್ತಲೆಯೇ ಇಲ್ಲಿ ಪ್ರಧಾನ. ಮಹಾಶಿವರಾತ್ರಿ ಅಂದರೆ ದೀಪಾವಳಿಯಂತೆ ಬೆಳಕಿನ ಹಬ್ಬ ಅಲ್ಲ, ಇದು ಕತ್ತಲೆಯನ್ನು ಸಂಭ್ರಮಿಸುವ ಹಬ್ಬ. ಆಧುನಿಕ ಸಮಾಜದಲ್ಲಿ ನಾವು ಕತ್ತಲೆಯನ್ನು ಕೆಟ್ಟದ್ದು ಎಂದು ಭಯಪಡುತ್ತೇವೆ. ಆದರೆ ಯೋಗ ಸಂಪ್ರದಾಯದಲ್ಲಿ ಕತ್ತಲೆಯೇ ಸೃಷ್ಟಿಯ ಮಡಿಲು. ಬೆಳಕು ತಾತ್ಕಾಲಿಕ, ಅದು ಬರುತ್ತದೆ ಮತ್ತು ಹೋಗುತ್ತದೆ. ಆದರೆ ಕತ್ತಲೆ ಶಾಶ್ವತ. ಇಡೀ ಬ್ರಹ್ಮಾಂಡವೇ ನಿಂತಿರುವುದು ಈ ಕತ್ತಲೆಯ ಮಡಿಲಲ್ಲಿ. ಮಹಾಶಿವರಾತ್ರಿಯು ಅಮಾವಾಸ್ಯೆಯ ಹಿಂದಿನ ರಾತ್ರಿ ಬರುತ್ತದೆ, ಅಂದರೆ ವರ್ಷದ ಅತ್ಯಂತ ಕತ್ತಲೆಯಾದ ರಾತ್ರಿ. ಶಕ್ತಿಯ ಉಲ್ಬಣ. ಕೋಟ್ಯಾಂತರ ಜನರು ಈ ರಾತ್ರಿ ನಿದ್ದೆ ಮಾಡದೆ ಏಕೆ ಎಚ್ಚರ ಇರುತ್ತಾರೆ ಗೊತ್ತಾ? ಇದು ಬರೀ ಆಚರಣೆಯಲ್ಲ, ಇದೊಂದು ಆಧ್ಯಾತ್ಮಿಕ ವಿಜ್ಞಾನ. ಈ ನಿರ್ದಿಷ್ಟ ರಾತ್ರಿಯಂದು ಗ್ರಹಗಳ ಸ್ಥಾನ ಹೇಗಿರುತ್ತೆ ಅಂದ್ರೆ, ಮನುಷ್ಯನ ದೇಹದಲ್ಲಿ ಶಕ್ತಿಯು ತಾನಾಗಿಯೇ ಮೇಲ್ಮುಖವಾಗಿ ಚಲಿಸುತ್ತದೆ. ಪ್ರಕೃತಿಯೇ ನಿಮ್ಮ ಶಕ್ತಿಯನ್ನು ಮೆದುಳಿನ ಕಡೆಗೆ ತಳ್ಳುತ್ತದೆ. ನಿಯಮ ಇಷ್ಟೇ, ಈ ಶಕ್ತಿಯ ಲಾಭ ಪಡೆಯಲು ನಿಮ್ಮ ಬೆನ್ನುಮೂಳೆ ನೇರವಾಗಿರಬೇಕು. ನೀವು ಮಲಗಿದರೆ ಈ ಶಕ್ತಿ ನಿಮ್ಮ ವಿರುದ್ಧ ಕೆಲಸ ಮಾಡಬಹುದು. ಅದಕ್ಕಾಗಿಯೇ ಜಾಗರಣೆ ಸಂಪ್ರದಾಯ ಹುಟ್ಟಿದ್ದು. ರಾತ್ರಿಯಿಡೀ ಎಚ್ಚರಿದ್ದು ನೇರವಾಗಿ ಕುಳಿತುಕೊಳ್ಳುವ ಮೂಲಕ ಮನುಷ್ಯನ ಪ್ರಜ್ಞೆಯನ್ನು ವಿಕಸನಗೊಳಿಸುವ ರಾತ್ರಿ ಇದು. ಭಾಗ ಎರಡು, ರೋಚಕ ಪುರಾಣಗಳು. ಕಥೆ ಒಂದು, ವಿಷಕಂಠ. ಶಿವರಾತ್ರಿಯ ಅತ್ಯಂತ ರೋಚಕ ಕಥೆಯೆಂದರೆ ಸಮುದ್ರ ಮಂಥನ. ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಮುದ್ರವನ್ನು ಕಡೆಯಲು ಒಂದಾದರು. ಆದರೆ ಅಮೃತ ಬರುವ ಮುನ್ನ ಸಮುದ್ರದಿಂದ ಬಂದದ್ದು ಹಾಲಾಹಲ ವಿಷ. ಇದು ಇಡೀ ಬ್ರಹ್ಮಾಂಡವನ್ನೇ ಸುಟ್ಟು ಬೂದಿ ಮಾಡುವಷ್ಟು ಉಗ್ರವಾಗಿತ್ತು. ದೇವತೆಗಳು ಮತ್ತು ರಾಕ್ಷಸರು ಭಯದಿಂದ ಓಡಿಹೋದರು. ಅವರೆಲ್ಲರೂ ಕೈಲಾಸಕ್ಕೆ ಓಡಿ ಶಿವನ ಮೊರೆ ಹೋದರು. ಪ್ರಪಂಚದ ಅಂತ್ಯವನ್ನು ಕಂಡ ಶಿವ ಕ್ಷಣವೂ ಯೋಚಿಸದೆ ಆ ಉರಿಯುವ ವಿಷವನ್ನು ಅಂಗೈಯಲ್ಲಿ ತೆಗೆದುಕೊಂಡು ಕುಡಿದೇ ಬಿಟ್ಟನು. ವಿಷವು ಶಿವನ ಹೊಟ್ಟೆ ಸೇರುವುದನ್ನು ತಡೆಯಲು ಪಾರ್ವತೀದೇವಿಯು ಶಿವನ ಕುತ್ತಿಗೆಯನ್ನು ಗಟ್ಟಿಯಾಗಿ ಹಿಡಿದಳು. ಆ ವಿಷವು ಶಿವನ ಕುತ್ತಿಗೆಯಲ್ಲೇ ಉಳಿದು ಅದು ನೀಲಿ ಬಣ್ಣಕ್ಕೆ ತಿರುಗಿತು. ಅಂದಿನಿಂದ ಶಿವನು ನೀಲಕಂಠನಾದನು. ಸೃಷ್ಟಿಯನ್ನು ಉಳಿಸಲು ತನ್ನನ್ನೇ ಪಣಕ್ಕಿಟ್ಟ ಆ ಲಯಕಾರನಿಗೆ ಕೃತಜ್ಞತೆ ಸಲ್ಲಿಸುವ ರಾತ್ರಿಯೇ ಶಿವರಾತ್ರಿ. ಕಥೆ ಎರಡು, ಅಗ್ನಿಸ್ತಂಭ.
ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ಇವರಲ್ಲಿ ಯಾರು ಶ್ರೇಷ್ಠ ಎಂದು ಯುದ್ಧ ನಡೆಯಿತು. ಆಗ ಇದ್ದಕ್ಕಿದ್ದಂತೆ ಬ್ರಹ್ಮಾಂಡವನ್ನು ಸೀಳಿಕೊಂಡು ಒಂದು ಬೃಹತ್ ಜ್ಯೋತಿರ್ಲಿಂಗ ಪ್ರತ್ಯಕ್ಷವಾಯಿತು. ಒಂದು ಆಕಾಶವಾಣಿ ಹೇಳಿತು, ಈ ಕಂಬದ ಆದಿ ಮತ್ತು ಅಂತ್ಯವನ್ನು ಯಾರು ಮೊದಲು ಕಂಡುಹಿಡಿಯುತ್ತಾರೋ ಅವರೇ ಶ್ರೇಷ್ಠ. ಬ್ರಹ್ಮ ಹಂಸದ ರೂಪದಲ್ಲಿ ಮೇಲೆ ಹಾರಿದನು. ವಿಷ್ಣು ವರಹದ ರೂಪದಲ್ಲಿ ಕೆಳಗೆ ಅಗೆದನು. ಯುಗಗಳೇ ಕಳೆದರೂ ತುದಿ ಸಿಗಲಿಲ್ಲ. ಆಗ ಆ ಕಂಬದಿಂದ ಶಿವನು ಸಿಡಿದು ಬಂದು ತಾನೇ ಆ ಅನಂತ ಶಕ್ತಿ ಎಂದು ತೋರಿಸಿದನು. ಸುಳ್ಳು ಹೇಳಿದ್ದ ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸಿದನು. ಶಿವನು ಆಕಾರವಿಲ್ಲದ, ಮಿತಿಯಿಲ್ಲದ ಶಕ್ತಿ, ಅಹಂಕಾರವನ್ನು ನಾಶಮಾಡುವವನು ಎಂದು ಈ ಕಥೆ ಸಾರುತ್ತದೆ. ಬೇಟೆಗಾರ ಮತ್ತು ಜಿಂಕೆ. ಒಬ್ಬ ಕ್ರೂರಿ ಬೇಟೆಗಾರ ಕಾಡಿನಲ್ಲಿ ಹುಲಿಗೆ ಹೆದರಿ ಬಿಲ್ವಪತ್ರೆ ಮರದ ಮೇಲೇರಿ ಕುಳಿತಿದ್ದನು. ನಿದ್ದೆ ಬಂದು ಕೆಳಗೆ ಬಿದ್ದರೆ ಹುಲಿ ತಿಂದು ಬಿಡುತ್ತದೆ ಎಂಬ ಭಯ. ಅವನಿಗೆ ತಿಳಿಯದಂತೆ ಮರದ ಕೆಳಗೆ ಒಂದು ಶಿವಲಿಂಗವಿತ್ತು. ಭಯದಿಂದಾಗಿ ರಾತ್ರಿಯಿಡೀ ಎಲೆಗಳನ್ನು ಕೀಳುತ್ತಾ ಶಿವನಿಗೆ ಬಿಲ್ವಪತ್ರೆ ಅರ್ಪಿಸಿದಂತಾಯಿತು. ಬೆಳಗಾಗುವಷ್ಟರಲ್ಲಿ ಶಿವನು ದೇವಸ್ಥಾನದ ಪೂಜಾರಿಗಲ್ಲ, ಆ ಬೇಟೆಗಾರನಿಗೆ ಪ್ರತ್ಯಕ್ಷನಾದನು. ಇದರ ನೀತಿ ಇಷ್ಟೇ: ಶಿವರಾತ್ರಿ ಎಲ್ಲರಿಗೂ ಸೇರಿದ್ದು. ಸಂಕೀರ್ಣವಾದ ಪೂಜೆಗಿಂತ ಸಂಪೂರ್ಣ ಎಚ್ಚರ ಮತ್ತು ತೀವ್ರತೆಯೇ ಶಿವನಿಗೆ ಮುಖ್ಯ.
ಭಾಗ ಮೂರು, ಆಚರಣೆ.
ವಿಶ್ವದಲ್ಲಿ ಜಾಗರಣೆ ಹೇಗಿರುತ್ತೆ ಗೊತ್ತಾ? ವಾರಣಾಸಿ, ಸ್ಮಶಾನಗಳು ಇಲ್ಲಿ ಜೀವಂತವಾಗುತ್ತವೆ. ಸಾವಿರಾರು ಜನ ಕಾಶಿ ವಿಶ್ವನಾಥನ ದೇವಸ್ಥಾನದಲ್ಲಿ ಹರಹರ ಮಹಾದೇವ್ ಎಂದು ಘೋಷಣೆ ಕೂಗುತ್ತಾರೆ. ಮಂಡಿ, ನೂರಾರು ಸ್ಥಳೀಯ ದೇವರುಗಳನ್ನು ಪಲ್ಲಕ್ಕಿಯಲ್ಲಿ ಹೊತ್ತು ತರುವ ಅದ್ಭುತ ಜಾತ್ರೆ ಇದು. ನೇಪಾಳ, ಇಡೀ ಕಠ್ಮಂಡು ಕಣಿವೆ ಪಶುಪತಿನಾಥ ದೇವಾಲಯಕ್ಕೆ ಹರಿದು ಬರುತ್ತದೆ. ಸಾಧುಗಳು ಬಾಗ್ಮತಿ ನದಿಯ ದಡದಲ್ಲಿ ಧ್ಯಾನ ಮಾಡುತ್ತಾರೆ. ಕೊನೆಗಾಗಿ, Maha Shivaratri ಕೇವಲ ಒಂದು ಧಾರ್ಮಿಕ ಹಬ್ಬ ಅಲ್ಲ, ಇದೊಂದು ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಾಧನ. ಆದಿಯೋಗಿ ಸಂಪೂರ್ಣವಾಗಿ ನಿಶ್ಚಲನಾಗಿ ಕೈಲಾಸ ಪರ್ವತದೊಂದಿಗೆ ಒಂದಾದ ರಾತ್ರಿ ಇದು. ನಾವು ಶೂನ್ಯದಿಂದ ಬಂದವರು ಮತ್ತು ಮತ್ತೆ ಶೂನ್ಯಕ್ಕೆ ಹೋಗುವವರು ಎಂದು ನೆನಪಿಸುವ ರಾತ್ರಿ ಇದು. ಇದು ಏನನ್ನಾದರೂ ಮಾಡುವ ರಾತ್ರಿ ಅಲ್ಲ, ಕೇವಲ ಸುಮ್ಮನೆ ಇರುವ, ಜಸ್ಟ್ ಬೀಯಿಂಗ್ ರಾತ್ರಿ.